ಬ್ರೇಕ್ಫಾಸ್ಟ್ ತಿನ್ಸಿ ಆಯಿತು ಈಗ ಫ್ರೂಟ್ ತಿನ್ನಿಸ್ತಾ ಇದ್ದೀನಿ ಇನ್ನೊಂದು ಅರ್ಧ ಗಂಟೇಲಿ ಮಿಲ್ಕ್ ಶೇಕ್ ಮಾಡಿ ಕೊಡ್ತೀನಿ ಯಾರಿಗೆ ಇಷ್ಟೊಲ್ಲ ಅಪ್ಡೇಟ್ ಮಾಡ್ತಿದ್ದೀಯಾ ನೀನು ಯಾರಿಗೆ ವಿಕ್ರಮ್ಗೆ ನಿಮಗೆ ಟೈಮ್ ಟು ಟೈಮ್ ಏನೇನು ಕೊಡಬೇಕು ಅಂತ ದೊಡ್ಡ ಚಾರ್ಟೆ ಕಳ್ಸಿದ್ದಲ್ಲ ಇದು ಬೇರೆ ನಾವುದು ಸಿಗಲಿ ನನ್ನ ಕೈ ಹೌದಾ ಫೋನ್ ಮಾಡ್ಕರಿಲ್ಲ ಅದು ಇದು ಸುಮ್ಮತೀಯ ಯಾಕೆ ನೀನ್ ಕರೆದಿದ್ದು ಅಂತ ಹೇಳಿದ್ರೆ ರೆಕ್ಕೆ ಬಂದಿರೋ ಹಕ್ಕಿ ಮರಿತರ ಹಾಡ್ಕೊಂಡ್ ಬರ್ತಾನೆ ಅವನ್ ಬಂದ್ರೆ ಅವನ ಹತ್ರ ಜಗಳ ಮಾಡೋಕೆ ನನ್ ಕೈ ಶಕ್ತಿನೂ ಇಲ್ಲ ಮುನ್ಸ್ಕೊಳಕ್ ಮನ್ಸು ಇಲ್ಲ ಮನ್ಸಿಲ್ಲ ಅಂದ್ಮೇಲೆ ಅವನ ಹತ್ರ ಯಾಕೆ ಮುನ್ಸ್ಕೋಬೇಕು ಅವನ ಹತ್ರ ಪ್ರೀತಿ ನಾನು ಅಲಕ್ ಮಾತಾಡಿದ್ರೆ ಅವನ್ಗೂ ಖುಷಿ ಆಗಲ್ವಾ ಹ್ಮ್ ಅದೇ ಖುಷಿಲಿ ಅವನ್ ತಾನ್ ಮಾಡಿದ್ದೇ ಸರಿ ಅಂತ ಅನ್ಸ್ಲಿ ಇನ್ನೊಂದಿಬ್ಬರಿಗೂ ಹೊಡಿಲಿ ಹೀಗಾಗ್ಬಾರ್ದು ಅಂದ್ರೆ ಅವನ್ ಜೊತೆ ಮಾತ್ ಬಿಟ್ಟು ಬೆಳ್ಳೆತ್ತಿ ಬ್ರೇಕ್ ಹಾಕ್ಬೇಕು ಇದಕ್ಕೇನಾಗ್ತಿದ್ಯಾ ಅಲ್ವೇ ವೇದ ಯಾರಾದರೂ ಅವ್ನಿಗೆ ಬೈದ್ರೆ ಅವ್ನು ಮಾಡಿದ್ದೆ ಸರಿ ಅಂತ ಅವನ್ನ ವಹಿಸ್ಕೊಂಡು ಬರ್ತೀಯ ಈಗ ಅವ್ನು ಮಾಡಿರೋದೆ ಮಹಾಪರಾಧ ಅನ್ನೋ ಥರ ನೀನೇ ಬೈತಿದ್ಯಾ ಅವ್ನು ಫ್ರೆಂಡ್ ಕಣ ವಯಸ್ಕೋತೀನಿ ಆದರೂ ಅವ್ನು ಹೊಡಿಬಾರ್ದಿತ್ತು ಅವ್ನು ಮಾಡಿದ ತಪ್ಪು ನೀನೇ ತೊಂದರೆ ಮಾಡ್ಲಿಕ್ಕೆ ಬಂದವ್ರಿ ಹೊಡೆದಿದ್ರಲ್ಲಿ ಏನು ತಪ್ಪು ವೇದ ಅವ್ನ ಜೀವಕ್ಕೆ ಏನಾದರೂ ಆಗಿದ್ರೆ ಅವ್ನ ಜೀವನಾನೇ ಅಲ್ಲಿ ತಪ್ಪಿದ್ ಕಣ ಆ ರೌಡಿ ಚಾಕು ಚುಚ್ಚಕ್ಕೆ ಬಂದಿದ್ದ ಅವನಿಗೆ ನಾನು ಏನೋ ಇದಕ್ಕೆ ಸರಿ ಹೋಯಿತು ಅಕಸ್ಮಾತ್ ನಾನು ಭಯ ಆಗುತ್ತೆ ನನ್ಗೆ ಅದಕ್ಕೆ ಅವನಿಗೆ ಅವ್ನು ಮಾಡಿ ತಪ್ಪು ಅನ್ನೋ ಭಾವನೆ ಬರಬೇಕು ಹಾಗೆ ಬರಬೇಕು ಅಂದ್ರೆ ನಾನು ಮಾತಾಡಿ ನಿಲ್ಲಿಸ್ಬೇಕು ಇನ್ನೊಂದ್ಸಲಿ ತಪ್ಪು ಮಾಡೋಕ್ಕೂ ಮುಂಚೆ ಭಯ ಆಗುತ್ತೆ ಅವ್ನಿಗೆ ಮಾಡೋಕೆ ಹೋಗಲ್ಲ ತಪ್ಪನ್ನು ಓ ಹಾಗಿದ್ರೆ ಇದು ಅವನ ಮೇಲಿರೋ ಕಾಳಜಿಯಿಂದ ಮಾಡ್ತಿರೋ ಕಿರಿಕಾ ಹ್ಞೂ ನೋಡು ಪ್ರತಿ ಸಲನೂ ಬುದ್ಧಿ ಮಾತು ಹೇಳಿದ್ರೆ ಬದ್ಲಾಗಲ್ಲ ಕೆಲವೊಂದ್ಸಲಿ ಮಾತಾಡೋದು ಬಿಟ್ಬಿಡ್ಬೇಕು ಅವಾಗ ಬುದ್ಧಿ ಬರುತ್ತೆ ನೋಡ್ತಾರ ಆ ಲಂಬು ಪರ್ಮನೆಂಟಾಗಿ ರೌಡಿಸನ್ ಬಿಟ್ಬಿಡ್ಬೇಕು

ವಿಕ್ರಾಂತ್ ಒಂದ್ ನಿಮಿಷ ಬಾಪ ಇಲ್ಲಿ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಬೇತಾರು ಸರ್ ಆದ್ಮೇಲೆ ಈ ಕಡೆ ನಮ್ ಬರಲ್ಲ ನೀವೇನು ವರಿ ಮಾಡ್ಕೋಬೇಡಿ ಅಯ್ಯೋ ಅದಕ್ಕಲ್ಲಪ್ಪ ನೀನ್ ನಿಲ್ಸಿದ್ದು ನಿನ್ನೆಯಿಂದ ನೀನು ವೇದಾಗ್ ಮಾಡ್ತಿರೋ ಸಹಾಯ ನೋಡ್ಬಿಟ್ಟು ನಿನ್ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಬಂದಿದೆ ನೀನು ಯಾವ ಬೇಕಾದ್ರೂ ನಮ್ಮ ಮನೆಗೆ ಬರ್ಬೋದು ನಾವೇನು ಅಂದ್ಕೊಳೋದಿಲ್ಲ ಸೋ ಮಚ್ ಮಾ ಮಾನ್ನಿಂದ ನಮಗೊಂದು ಸಹಾಯ ಆಗ್ಬೇಕಪ್ಪ ಹೇಳಿದೊಡವ್ರೆ ನೀನು ವೇದಂಗೆ ಒಳ್ಳೆ ಫ್ರೆಂಡ್ ಅಲ್ವಾ ಅವಳು ಚೆನ್ನಾಗಿರ್ತಾಳೆ ಖುಷಿ ಖುಷಿಯಾಗಿರ್ತಾಳೆ ಅಂದರೆ ನೀನು ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಅಲ್ವಾ ಅವಳಗೋಸ್ಕರ ನಾನು ಕೊಡಕ್ಕ ರೆಡಿ ದೊಡ್ಡವರೆ ಅಯ್ಯೋ ಅಂತ ಮಾತೆಲ್ಲ ಯಾಕಪ್ಪ ಆರ್ತಿಯ ನೀನು ವೇದನ ಮದ್ವೆಗೊಬ್ಸಿದ್ರೆ ಸಾಕು ಮದುವೆಗ